ಹಳಿಯಾಳ ವಿಭಾಗದ ಕಾಡಂಚಿನ ನಿವಾಸಿಗಳ ಸಮಸ್ಯೆ ಬಗ್ಗೆ DFO ಡಾಕ್ಟರ್ ಪ್ರಶಾಂತ್ ಕುಮಾರ್ ಏನಂದ್ರು? ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ವಿಭಾಗದ ಉಪಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಯಾದ ಡಾಕ್ಟರ್ ಪ್ರಶಾಂತ್ ಕುಮಾರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕರು ಬಸವರಾಜ್ ಸಂವಾದ ನಡೆಸಿ ಹಳಿಯಾಳ ವಿಭಾಗದ ಅರಣ್ಯ ಪ್ರದೇಶ ವ್ಯಾಪ್ತಿಯ ಸಮಸ್ಯೆಗಳು, ಸವಾಲುಗಳು ಮತ್ತು ಸಂರಕ್ಷಣೆಗೆ ಕೈಗೊಂಡ ಬಗ್ಗೆ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಹಳಿಯಾಳ ತಾಲೂಕಿನ ಹವಕಿ ಸೇರಿದಂತೆ ವಿವಿಧ ಗ್ರಾಮಗಳ ಬಿದಿರು ಕಾರ್ಮಿಕರಿಗೆ ಸಮರ್ಪಕವಾಗಿ ಬಿದಿರು ಒದಗಿಸುವುದು ಹಾಗೂ ಬಿದಿರು ಕಾರ್ಮಿಕರನ್ನು ಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿಸಬೇಕೆಂದು ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜ್ ಮನವಿ ಮಾಡಿದ್ದಾರೆ.
ಈಗ ನಮ್ಮ ಪತ್ರಿಕಾ ಸಮೂಹಕ್ಕೆ ವಿಶೇಷವಾಗಿ ಹಳಿಯಾಳ ಒಂದ್ ರೀತಿ ವಿಭಾಗದ ಏನು ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳು ಸಿಕ್ಕಿದ್ರೆ, ವಿಶೇಷವಾಗಿ ಡಾಕ್ಟರ್ ಪ್ರಶಾಂತ್ ಕುಮಾರ್ ಅವರು. ವಿಶೇಷವಾಗಿ ಈ ಕಡೆ ಭಾಗದ ಒಂದ್ ರೀತಿ ಯಾವ ರೀತಿ ಅರಣ್ಯ ವ್ಯಾಪ್ತಿಗಳ ಇದೆ, ಮತ್ತೆ ಯಾವ ರೀತಿ ಸಮಸ್ಯೆಗಳಿದಾವೆ, ಮತ್ತೆ ಯಾವ ರೀತಿ ಏನು ಅರಣ್ಯ ನಿವಾಸಿಗಳ ಏನು ಸಮಸ್ಯೆಗಳ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಪ್ರಥಮವಾಗಿ ನಮ್ಮ ಪತ್ರಿಕಾ ಸಮೂಹಕ್ಕೆ ಸ್ವಾಗತ ಸರ್. ವಿಶೇಷವಾಗಿ ಹೇಳಿ ಸರ್, ವಿಶೇಷವಾಗಿ ತಮ್ಮ ವ್ಯಾಪ್ತಿಯಲ್ಲಿ ಎಷ್ಟು ಅರಣ್ಯ ಒಂದ್ ರೀತಿ ಪ್ರದೇಶ ಬರುತ್ತೆ, ವಿಶೇಷವಾಗಿ ಎಷ್ಟು RFO ಕಚೇರಿಗಳಿದಾವೆ?
ಹಳಿಯಾಳ್ ವಿಭಾಗಕ್ಕೆ 1,06,000 ಹೆಕ್ಟರ್ಸ್ ಅರಣ್ಯ ಪ್ರದೇಶ ಬರುತ್ತೆ. ಇದರಲ್ಲಿ 3 ಉಪವಿಭಾಗಗಳಿದೆ ಮತ್ತು 9 ವಲಯಗಳಿದೆ.
ಸರ್, ಸಾಕಷ್ಟು ಒಂದ್ ರೀತಿ ನಿಮ್ಮ ವ್ಯಾಪ್ತಿಯಲ್ಲಿ ಸಾಕಷ್ಟು ಒಂದ್ ರೀತಿ ಅರಣ್ಯ ಪ್ರದೇಶದ RFO ಕಚೇರಿಗಳ ಒಂದ್ ರೀತಿ ಸಿಬ್ಬಂದಿಗಳ ಒಂದ್ ರೀತಿ ವಾಸ ಮಾಡ್ತಕ್ಕಂತ ವಸತಿ ಗೃಹಗಳು ಸಾಕಷ್ಟು ಸಮಸ್ಯೆಗಳು ಸರ್, ಮಳೆಗಾಲದಲ್ಲಿ ಸೋರ್ತವೆ ಅಂತ ಒಂದಿದೆ.
ಹೌದು ಹೌದು, ನಮ್ಮಲ್ಲಿ 300ಕ್ಕಿಂತ ಹೆಚ್ಚು ಸಿಬ್ಬಂದಿಗಳಿದ್ದಾರೆ. ಹಲವಾರು ಏನು ನಾವು ಗೌರ್ಮೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕ್ವಾರ್ಟರ್ಸ್ ಇದೆ, ಅವು ಹಳೇದಾದದ್ದು, ಕೆಲವೊಂದು ರಿಪೇರಿ ಆಗಿದೆ, ಕೆಲವೊಂದು ರಿಪೇರಿ ಮಾಡೋ ಪರಿಸ್ಥಿತಿಯಲ್ಲಿದೆ. ಹಾಗಾಗಿ ನಾವು ಪ್ರತಿ ವರ್ಷ ಎಷ್ಟು ನಮಗೆ ಫಂಡ್ಸ್ ಬರುತ್ತೆ, ಅವೈಲಬಿಲಿಟಿ ಆಫ್ ಫಂಡ್ಸ್ ನೋಡ್ಕೊಂಡು ಅದ್ರ ಪ್ರಕಾರ ನಾವು ಅದನ್ನು ದುರಸ್ತಿ ಮಾಡುವ ಕೆಲಸಗಳು ಮಾಡ್ತಾ ಇರ್ತೀವಿ. ಇದು ಆನ್ ಗೋಯಿಂಗ್ ರೆಗ್ಯುಲರ್ ವರ್ಕ್ ಇರುತ್ತೆ.
ಮುಖ್ಯ ಸಮಸ್ಯೆ ಏನಪ್ಪಾ ಅಂತಂದ್ರೆ ಹಳಿಯಾಳ ವಿಭಾಗದಲ್ಲಿ ಸಾಕಷ್ಟು ಒಂದ್ ರೀತಿ ಅರಣ್ಯ ವಾಸಿಗಳ ಸಾಕಷ್ಟು ಭೂಮಿಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ವಿಲೇವಾರಿಗಳಿದಾವೆ. ಪದೇ ಪದೇ ಸ್ಟ್ರೈಕ್ಗಳು ಹಾಕಿರ್ತಾರೆ ಸರ್. ಅವೇನ್ ಸಮಸ್ಯೆಗಳು ಬಗೆಹರಿಬೋದು ಸರ್?
ಅಂಥದ್ದು ಯಾವುದು ತೊಂದರೆಗಳಿಲ್ಲ. ಯಾವುದು ಸ್ಟ್ರೈಕ್, ನಾನು ಬಂದು 1.5 ವರ್ಷ ಆಯ್ತು, ಆ ತರದ್ ಯಾವುದೇ ರೈತರ ಜೊತೆ ಇರ್ಬೋದು ಬೇರೆಯವ್ರದ್ದು ಸ್ಟ್ರೈಕ್ ಆಗಂತೂ ನಾನು ನೋಡ್ಲಿಲ್ಲ. ಆದ್ರೆ ವನ್ಯಜೀವಿಗೆ ಸಂಬಂಧಪಟ್ಟಂತೆ ಕೆಲವೊಂದು ತೊಂದರೆಗಳಿದೆ. ಆನೆಗಳಿಂದ ರೈತರ ಬೆಳೆಗಳು ಕ್ರಾಪ್ ರೇಡಿಂಗ್ ಇರ್ಬೋದು, ಮತ್ತೆ ಕರಡಿಯಿಂದ ಜನಗಳ ಮೇಲೆ ಅಟ್ಯಾಕ್ ಆಗಂತದ್ದು ಕೆಲವೊಂದು ಸನ್ನಿವೇಶಗಳು ನಡೆದು ಬಂದಿದೆ. ಬಟ್ ಏನು ನಾವು ಅರ್ಥ ಮಾಡ್ಕೊಳ್ಳಿ, ಪ್ರತಿಶತ 80% ಅಲ್ಲಿ ಅರಣ್ಯ ಪ್ರದೇಶ ಇದೆ. ಹಾಗಾಗಿ ಸಾಮಾನ್ಯವಾಗಿ ಸಂಘರ್ಷ ಸ್ವಲ್ಪ ಇರುತ್ತೆ, ವನ್ಯ ಪ್ರಾಣಿಗಳಿಂದ ಜನಗಳಿಗೆ ಇರ್ಬೋದು, ಆ ತರದ ಸಂಘರ್ಷ ಇರುತ್ತೆ. ಆದ್ರೆ ಇಲಾಖೆಯಿಂದ ನಾವು ಸರ್ಕಾರದಿಂದ ಅದಕ್ಕೆ ಸಂಬಂಧಪಟ್ಟಂತೆ ಹೇಗೆ ತಡೆಗಟ್ಟಬೇಕು, ಏನೇನು ಕ್ರಮ ಕೈಗೊಳ್ಬೇಕು, ಅದು ಆ ನಿಟ್ಟಿನಲ್ಲಿ ನಾವು ಕ್ರಮಗಳು ಕೈಗೊಳ್ತಾ ಇದೀವಿ. ಮತ್ತೆ ಸಾರ್ವಜನಿಕರಿಂದ ನಾವು ಸಹಕರಿಸ್ತಾ ಇದೀವಿ.
ಅರಣ್ಯ ಅಂತ ಅಂದ ತಕ್ಷಣ ಸಾಕಷ್ಟು ಒಂದ್ ರೀತಿ ಬೇಟೆ, ಕಳ್ಳ ಬೇಟೆ ಮತ್ತೆ ಪ್ರಾಣಿಗಳ ಒಂದ್ ರೀತಿ ಬೇಟೆ ಆಗ್ತಕ್ಕಂಥ ಕೇಸ್ಗಳು ಇದಾಗುತ್ತೆ ಸರ್. ತಮ್ಮ ವ್ಯಾಪ್ತಿಯಲ್ಲಿ ಏನಾದ್ರು ಅಂತ ಇನ್ಸಿಡೆಂಟ್ಗಳು ಏನಾದ್ರು ಜಾಸ್ತಿ ಆಗಿದೆಯೋ ಕಮ್ಮಿ ಆಗಿದೆಯಾ ಸರ್?
ಜಾಸ್ತಿ ಕಮ್ಮಿ ಅಂತ ಹೇಳಕ್ಕಾಗಲ್ಲ. ನಾವು ಈಗ ಅಂದ್ರೆ ನಾವು ಸುಮಾರು 10 ವರ್ಷ 20 ವರ್ಷದ ಹಿಂದಿಂದ ನಾವು ಡೇಟಾ ತಗೊಂಡು ನೋಡಿದ್ರೆ ಸಾಮಾನ್ಯ ಈ ಇತ್ತೀಚಿನ ದಿನಗಳಲ್ಲಿ ಆ ತರದ ಪ್ರಕರಣಗಳು ಜಾಸ್ತಿ ಆಗೋದಿಲ್ಲ. ಆದ್ರೆ ನಿಲ್ ಅಂತಾನೂ ಹೇಳಕ್ಕಾಗಲ್ಲ ಅಂತ ಘಟನೆಗಳು ನಡೆದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ವನ್ಯಜೀವಿ ಕಾಯ್ದೆ ಪ್ರಕಾರ ಏನ್ ಕ್ರಮ ಕೈಗೊಳ್ಬೇಕು, ಯಾವ ಸೆಕ್ಷನ್ಗಳಲ್ಲಿ ಏನೇನ್ ಕ್ರಮ ಕೈಗೊಳ್ಬೇಕು, ಅದ್ರ ಪ್ರಕಾರ ನಾವು ಕ್ರಮ ಕೈಗೊಳ್ತಾ ಇದೀವಿ, ಕೇಸ್ಗಳು ಬುಕ್ ಮಾಡ್ತಾ ಇದೀವಿ.
ಇತ್ತೀಚಿನ ವರ್ಷಗಳಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಸರ್ ಭಾಗವತಿಲಿ. ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಭೂಮಿನ ಮತ್ತೆ ವಶಪಡಿಸ್ಕೊಳಕ್ ಹೋದಾಗ ಕೆಲವೊಂದ್ ಕಡೆ ನಿಯಮಗಳನ್ನ ಉಲ್ಲಂಘಿಸಿ ನಿಮ್ಮ ಸಿಬ್ಬಂದಿಗಳು ಅಲ್ಲಿರ್ತಕ್ಕಂಥವ್ರಿಗೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಹೋರಾಟಗಾರರು ಆರೋಪ ಮಾಡಿದ್ರು ಸರ್. ಏನ್ ಸರ್ ಈ ರೀತಿ ಏನಾದ್ರು ನಿಯಮಗಳು ಉಲ್ಲಂಘನೆ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು?
ಇಲ್ಲ ಇಲ್ಲ, ಆ ತರದ ಅರಣ್ಯ ಇಲಾಖೆಯವರು ಯಾವ ನಿಯಮ ಉಲ್ಲಂಘನೆ ಮಾಡ್ತಾರೆ? ಅರಣ್ಯ ಭೂಮಿ ಒಂದ್ ವೇಳೆ ಒತ್ತುವರಿ ಆಗಿದ್ರೆ ಅದು ನಾವು ಇಲಾಖೆಯವರು ಕಾನೂನು ಪ್ರಕಾರ ಅದು ತಡೆಯಕ್ ಹೋಗ್ತಾರೆ, ಮತ್ತೆ ಆ ತರ ಅತಿಕ್ರಮಣ ಆಗಿರೋ ತೆರವುಗೊಳಿಸ್ಕ್ ಹೋಗ್ತಾರೆ. ಅದೇ ವಿನಃ ಅದಕ್ ಬಿಟ್ಟು ನಮ್ಮ ಹತ್ರ ಪವರ್ಸ್ ಇರದೇ ಇರೋಂಥದ್ದು ನಾವು ಮಾಡೋದಕ್ಕೆ ಯಾವ್ದು ಕಾನೂನಲ್ಲಿ ಅವಕಾಶ ಇರೋದಿಲ್ಲ. ಆ ತರದ್ ನಮ್ಮ ಎಂಪ್ಲಾಯ್ಗಳು ಯಾರು ಮಾಡೋದು ಇಲ್ಲ. ಅತಿಕ್ರಮಣ ಆಗಿರೋದನ್ನ ತೆರವುಗೊಳಿಸೋದು ಅಥವಾ ತಡೆಗಟ್ಟಕ್ಕೆ ಹೋದಾಗ ಆ ತರ ಸಾರ್ವಜನಿಕರು ಹೇಳುವಂಥದ್ದು ತಾವು ಪತ್ರಕರ್ತರಾಗಿ ತಾವು ಬೇರೆ ಕಡೆನೂ ಗಮನಿಸಿರ್ಬೇಕು. ಆ ತರದ್ದು ಘಟನೆಗಳು ಹಿಂದೆ ನಡೆದಿವೆ. ಅವೆಲ್ಲ ಈಗ ಕೇಸ್ಗಳು ಬುಕ್ ಮಾಡ್ಬಿಟ್ಟು ಬೇರೆ ಬೇರೆ ಹಂತದಲ್ಲಿ ನ್ಯಾಯಾಲಯಗಳ ಮುಂದೆ ಇದೆ.
ಸರ್ಕಾರಿ ಶಾಲೆಗಳು ತಮ್ಮ ವ್ಯಾಪ್ತಿಲಿ ಬರ್ತಾವಲ್ಲ ಸರ್, ಅವಕ್ಕೆ ಕಾಂಪೌಂಡ್. ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಒಂದ್ ರೀತಿ ಹಳಿಯಾಳ ಒಂದ್ ರೀತಿ ಅರಣ್ಯ ಇಲಾಖೆಗೆ ಬಂದಿದ್ದೀನಿ. ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಗೆ ಬಂದಿದ್ದೀನಿ. ವಿಶೇಷವಾಗಿ ಮೊದಲೇ ಅರಣ್ಯ ಪ್ರದೇಶದ ಸಾಕಷ್ಟು ಒಂದ್ ರೀತಿ ಮರಮಟ್ಟುಗಳನ್ನ ನಂಬ್ಕೊಂಡು ಜೀವನ ಮಾಡ್ತಕ್ಕಂಥ ಕೆಲ ವರ್ಗಗಳಲ್ಲಿ ಬಿದಿರು ಕಾರ್ಮಿಕರು ಸಹ ಒಬ್ರು. ಸಾಕಷ್ಟು ಕುಟುಂಬಗಳು ಈ ಬಿದಿರನ್ನ ನಂಬ್ಕೊಂಡು ಆ ಬಿದಿರನ್ನ ಕಡ್ದು ಅಲ್ಲಿ ವಿವಿಧ ರೀತಿಯ ಕರಕುಶಲ ಉತ್ಪನ್ನಗಳನ್ನ ತಯಾರು ಮಾಡಿ ಮಾರಾಟ ಮಾಡಿ ಜೀವನ ಮಾಡ್ತಾರೆ. ಇವರೇ ನಮ್ಮ ಹೆಮ್ಮೆಯ ಬಿದಿರು ಕಾರ್ಮಿಕರು. ಬಹುತೇಕ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಸಿಗ್ತಾರೆ. ಇಲ್ಲೂ ಸಹ ಒಂದ್ ರೀತಿ ಹಳಿಯಾಳದಲ್ಲೂ ಅಲ್ಲೇ ಆಯಾ ಗ್ರಾಮಗಳಲ್ಲಿ ಇದ್ದಾರೆ. ವಿಶೇಷವಾಗಿ ಇವತ್ತು ಬಂದಿರತಕ್ಕಂಥವ್ರು ಇವರು ಅವಗಿ ಗ್ರಾಮದವರು. ಯಾಕಪ್ಪ ಅಂತಂದ್ರೆ ಕರ್ನಾಟಕ ಸರ್ಕಾರ ಒಂದ್ ಕಡೆ ಇವರು ಸಹ ಒಂದ್ ರೀತಿ ಅಸಂಘಟಿತ ಕಾರ್ಮಿಕ ವರ್ಗ.
ಎಂತೆಂತರ್ಗೋ ಕಾರ್ಮಿಕ ಸಂಘಟನೆಗಳು ಇದೇಳಿ ಅವು ಇವಕ್ಕೆ ಇವಕ್ಕೆಲ್ಲ ಸವಲತ್ತು ಕೊಡ್ತು. ಪಾಪ ಇವ್ರಿಗೆ ನಿಮ್ಗೆಲ್ಲ ಕಾರ್ಮಿಕ ಸಂಘ ಏನ್ ಕೊಟ್ಟಿದ್ರೇನಪ್ಪ? ಏನು ಇಲ್ಲ. ಇವರು ಸಹ ಒಂದ್ ರೀತಿ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಬರ್ತಾರೆ ಬಿದಿರು ಕಾರ್ಮಿಕರು. ಈಗ ನಾನ್ ಕೇಳೋದಿಷ್ಟೇ, ಬಿದಿರನ್ನ ನಂಬ್ಕೊಬಿಟ್ಟು ಪಾಪ ಇವ್ರು ಜೀವನ ಮಾಡ್ತಾರೆ. ವಾರ್ಷಿಕವಾರು ಪ್ರತಿ ವರ್ಷನೂ ಪಾಪ ಇಲ್ಲಿ ಇರತಕ್ಕಂಥ ಅರಣ್ಯ ಇಲಾಖೆ ಅಧಿಕಾರಿಗಳು ಸಾಕಷ್ಟು ಇವ್ರಿಗೆ ಸಪೋರ್ಟ್ ಮಾಡ್ಕೊಂತ ಬಂದವ್ರೆ. ಬಿದಿರನ್ನ ಕೊಟ್ಟು ಏನೋ ಒಂದ್ ರೀತಿ ಕೋಪರೇಷನ್ ಮಾಡ್ಕೊಂತ. ಈ ಸಲನೂ ಅಷ್ಟೇ ಅವ್ರಿಗೆ ಆ ಒಂದು ಬಿದಿರನ್ನ ಕೊಟ್ಟು ಕಟ್ಕೊಳ್ಳೋದಕ್ಕೆ ಮತ್ತೆ ಅವರು ದುಡ್ಡು ಸಹ ತುಂಬ್ತಾರೆ. ತುಂಬಿಟ್ಟು ಅವ್ರೇನೋ ಇದ್ ಮಾಡ್ತಾರೆ. ಅದಕ್ಕೆ ಅವಕಾಶ ಮಾಡ್ಕೊ ಕೊಡಿ, ಎಲ್ಲಾ ಬಿದಿರು ಕಾರ್ಮಿಕರನ್ನ ಉಳಿಸಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತಾ, ವಿಶೇಷವಾಗಿ ನಾನು ಕಾರ್ಮಿಕ ಇಲಾಖೆಗೆ ನಾನು ಮನವಿ ಮಾಡ್ಕೊಳ್ತೇನೆ. ಏನಪ್ಪಾ ಅಂತಂದ್ರೆ, ರಾಜ್ಯಾದ್ಯಂತ ವಿಶೇಷವಾಗಿ ಬಿದಿರು ಕಾರ್ಮಿಕರು ಇದ್ದಾರೆ. ಒಂದ್ ರೀತಿ ಪ್ರತಿ ಹಳ್ಳಿಗಳಲ್ಲೂ ಇವ್ರನ್ನೆಲ್ಲ ಗುರುತಿಸ್ಬೇಕು ಮತ್ತೆ ಕಾರ್ಮಿಕ ಇಲಾಖೆಯ ಸುಪರ್ದಿಯಲ್ಲಿ ತಗೋಬೇಕು ಪಾಪ ಇವ್ರಿಗೆಲ್ಲ. ಈಗ ಕಾರ್ಮಿಕ ಇಲಾಖೆಗೆ ಸಾಕಷ್ಟು ಸವಲತ್ತುಗಳು ಕೊಡ್ತಾರೆ, ಸಾಕಷ್ಟು ಅವಕಾಶಗಳು ಕೊಡ್ತಾರೆ. ಇವ್ರನ್ನು ಸಹ ತಗೊಂಡು ಒಂದ್ ರೀತಿ ಸಿಗ್ತಕ್ಕಂತ ಸವಲತ್ತುಗಳನ್ನ ಕೊಡ್ಬೇಕು. ಆ ಬಿದಿರು ಕಾರ್ಮಿಕರನ್ನ ಒಂದ್ ರೀತಿ ಅಸಂಘಟಿತ ಕಾರ್ಮಿಕರು ಇದಾರೆ ಇವರೆಲ್ಲ, ಇವ್ರನ್ನೆಲ್ಲ ಸಂಘಟಿತ ಕಾರ್ಮಿಕರಾಗಿ ಗುರುತಿಸಿ ಇವ್ರಿಗೂ ಸಹ ಸವಲತ್ತು ಕೊಡ್ಬೇಕು. ಎಲ್ಲ ಕಾರ್ಮಿಕ ಇಲಾಖೆಯಿಂದ ಏನೇ ಸವಲತ್ತು ಸಿಗ್ತಾವೋ ಅವನ್ನೆಲ್ಲ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ರಾಜ್ಯಾದ್ಯಂತ ಇರ್ತಕ್ಕಂಥ, ವಿಶೇಷವಾಗಿ ನಮ್ಮ ಹೆಮ್ಮೆ ಉತ್ತರ ಕನ್ನಡ ದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಬಿದಿರು ಕಾರ್ಮಿಕರ ಪರವಾಗಿ ಒಬ್ಬ ಪತ್ರಕರ್ತನಾಗಿ, ಹೋರಾಟಗಾರನಾಗಿ ನಾನು ಮನವಿ ಮಾಡ್
ವರದಿ ಬಸವರಾಜ್, ರಾಜ್ಯ ಉಪಸಂಪಾದಕರು, ಹಳಿಯಾಳ.